ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನೆಲಿಂದ ಸುನೀತಾ CN Davanagere. ನಾವು ಇವತ್ತು ಜೀರಾ ರೈಸ್ ದಾಲ್ ಮಾಡ್ತಾಯಿದ್ದೀನಿ ರೀ. ನೋಡಿರಿ, 2 ಲೋಟ ಅಷ್ಟು ಈ ಅಕ್ಕಿ ನೆನೆಸಿದ್ದೀನಿ ಜೀರಾ ರೈಸ್ಗೆ. ಮಾಮೂಲಿ ರೈಸು ನೀವು ಜೀರಾ ರೈಸ್ ಯಾವ್ದು ಬೇಕು ನಿಮಗೆ ಮಾಡ್ಕೊಬೋದು. ಇದು ನಾನು ಮಾಮೂಲಿ ರೈಸ್ ಮಾಡ್ತಾಯಿದ್ದೀನಿ. ಸೋನಾ ಮಸೂರಿ ರೈಸ್ ಯಾವ್ದು ಬೇಕು ನೀವು ಮಾಡ್ಕೊಬೋದು. ಇದು 70 ರೂಪಾಯಿ ಕೆಜಿ ನೋಡಿರಿ ರೈಸು. 2 ಲೋಟ ಅಕ್ಕಿ ಸಣ್ಣ ಇದು ಇದೇ ಲೋಟದಿಂದ ಜೀರಾ ರೈಸ್ಗೆ 2 ಲೋಟ ನೆನೆಸಿದ್ದೀನಿ ರೀ ಅಕ್ಕಿ. 1 ಲೋಟ ಅಷ್ಟು ಚೆನ್ನಂಗಿ ತೊಗರಿ ಬೇಳೆ, ತೊಗರಿ ಬೇಳೆ ಅಲ್ಲ ಚೆನ್ನಂಗಿ ಬೇಳೆ 1 ಲೋಟ. ಇದರಲ್ಲಿ ದಾಲ್ ಮಾಡ್ಬೇಕನ್ನೋದು ಭಾಳ ಆಸೆ ಇತ್ತು ರೀ, ತಗೊಂಬಂದಿದ್ದೀನಿ. ಮಾಡೋಣ ಅಂದ್ರೆ 2-3 ಸತಿ ಮಾಡಿದ್ದೆ. ಈ ಸತಿ ಮಾಡೋಣ ಜೀರಾ ರೈಸ್ ದಾಲೊಂದು ರೆಸಿಪಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಲಂಚಿಗೆ. ನೋಡ್ರಿ, ಚೆನ್ನಾಗಿ ತೊಳೆದಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರ್ಗೆ 3 ಕುಕ್ಕರ್ ಸೀಟಿ ಕೂಗ್ಸ್ಕೊಂತೀನಿ ರೀ. ಇದಾಗಿತ್ತೇನೆ ಜೀರಾ ರೈಸ್ಗೆ ಅನ್ನಕ್ಕೆ ಇಡ್ತೀನಿ ರೀ. ಬೇಳೆ ಒಂದೇ ಕುಕ್ಕರ್ನಲ್ಲೇ ಮಾಡ್ತೀನಿ ರೀ. ಒಂದು ಇಬ್ಬರಿಗಾಗಷ್ಟು ಅಷ್ಟೇ ರೀ ಮಾಡೋದು. ಇದು ಸಿಟಿನ ಒಂದು 5 ನಿಮಿಷ ಬಿಟ್ಟು 2 ನಿಮಿಷ ಬಿಟ್ಟು ಹಾಕ್ತೀನಿ ರೀ. ಇದರಿಂದ ನೀರು ಬಂದಮೇಲೆ ಇದು ಹಾಕ್ತೀನಿ ರೀ. ಇದರಲ್ಲಿ ಏನಿದ್ರು ಅನ್ನ ಗಿನ್ನ ಏನು ಸಿಕ್ಕಂದಿದ್ರೆ ಪಿನ್ನಾಕಿ ಕ್ಲೀನ್ ಮಾಡ್ಕೊಬೋದು ರೀ. ನೋಡಿ, ದಾಲ್ ಬೇಳೆ ಎಲ್ಲ ಬಂದಿದೆ. ಇವಾಗ ಯಾವ ಥರ ದಾಲ್ ಮಾಡೋದು ಅಂದ್ರೆ ಏನೇನು ಐಟಮ್ ಹಾಕೋದು ತೋರಿಸ್ತೀನಿ ರೀ. ಸಾಸಿವೆ, ಜೀರಿಗೆ, ಎಣ್ಣೆ ಇಲ್ಲಾಂದ್ರೆ ತುಪ್ಪ ಹಾಕೊಂಬೋದು ರೀ. ನಾನು ಎಣ್ಣೆ ಹಾಕ್ಕೊಂಡು ಗೋಡಂಬಿ ಫ್ರೈ ಮಾಡ್ಕೊಂಡಿದ್ದೆ. ಗೋಡಂಬಿ ದ್ರಾಕ್ಷಿ, ಒಂದು ನೀರುಳ್ಳಿ ಸಣ್ಣಗೆ ಹೆಚ್ಚು ನೀರುಳ್ಳಿ. ನಾನು ಭಾಳ ದಿನ ಆಯ್ತು ರೀ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಆರಾಮಿಲ್ಲ ನನಗೆ. ಒಂದೂವರೆ ತಿಂಗಳಾಯಿತು ಆರಾಮಿಲ್ಲ, ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ, ಮಾಡಿರೋವನು ಬಿಡೋಕ್ಕಾಗ್ತಾಯಿಲ್ಲ ರೀ. ಒಂದು ಈರುಳ್ಳಿ, ಒಂದು ಪಲಾವ್ ಎಲೆ. ವರಮಹಾಲಕ್ಷ್ಮಿ ಹಬ್ಬನೂ ನಾವು ಈ ಸತಿ ಮಾಡಿಲ್ರಿ. ತುಂಬ ಸುಸ್ತಿದೀನ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಹಿಂಗೆ ಜಜ್ಜಿ ಹಾಕ್ತಿದ್ದೀನಿ. ದಾಲು ತುಂಬ ಥರ ವೆರೈಟಿ ಬಿಟ್ಟಿದ್ದೀನಿ ರೀ. ಜೀರಾ ರೈಸ್ ಬೇರೆ ಬೇರೆ ಥರ ಮಾಡಿದ್ದೀನಿ, ಇದೊಂದು ಥರ ಮಾಡ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು 10 ಎಲೆ ಕರಿಬೇವಿನ ಸೊಪ್ಪು, ಇವಾಗ ಲಂಚಿಗೆ ಕಳಿಸ್ಬೇಕ್ರಿ ನಮ್ಮ ಮಗನಿಗೆ. ಇನ್ನು ವಿಡಿಯೋಗಳು ಇದಾವ್ರಿ, ಬಿಡೋಕ್ಕಾಗಿಲ್ಲ, ಅವನಿಗೆ ಟೈಮ್ ಇಲ್ರಿ ಅವನಿಗೆ. ಹಂಗಾಗಿ ಒಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿದ್ದೀನಿ ರೀ. ಖಾರ ಇದೆ, ನಿಮ್ಮ ಖಾರ ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೊಳ್ರಿ. ಇದು ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೂ ಸ್ಕಿಪ್ ಮಾಡಿಬಿಟ್ಟು ಖಾರ ಪುಡಿ ಹಾಕೊಬೋದ್ರಿ. ನಮ್ಮ ಮಗನಿಗೆ ಅವ್ರ ತಂಗಿ ರಾಖಿ ಕಳ್ಸಿದಾಳ್ರಿ ಬೆಂಗಳೂರಿಂದ. ಧೃತಿ ಅವಳ ಹೆಸರು, ತನಿಷಿಕಾ, ನಾವು ಧೃತಿ ಅಂತೀವ್ರಿ. ಅವಳಿಗೆ ಇವಾಗ 2.5 ವರ್ಷ. ತುಂಬ ಡ್ಯಾನ್ಸ್ ಗೇಮ್ಸು ಭಾಳ ಚೆನ್ನಾಗಿ ಮಾಡ್ತಾಳೆ. ಸ್ಕೂಲ್ಗೆ ಹೋಗ್ತಿದ್ದಾಳೆ, ಆರ್ಮಿ ಸ್ಕೂಲ್ಗೆ. ಅವಳು ಕಳ್ಸಿದಾಳ್ರಿ. ನಮ್ಮ ತಂಗಿ ಮಕ್ಕಳು ಎಲ್ಲ ಮೈಸೂರವರು, ಬೆಂಗಳೂರವರು, ಅವನಿಗೆ ರಾಖಿ ಕಳಿಸ್ತಾರೆ. ಹೋದ ವರ್ಷ ರಾಖಿ ಹಬ್ಬಕ್ಕೆ ಬೆಂಗಳೂರಾಗಿದ್ದೆ ನಾನು. ಉಪ್ಪು ಕಡಿಮೆ ಬಿದ್ದರೆ ಉಪ್ಪು ಹಾಕಂತೀನಿ ರೀ. ತುಂಬ ಚೆನ್ನಾಗಿರುತ್ತೆ ದಾಲು. ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ತುಂಬ ಬಿಸಿಲಿದೆ ರೀ, ಬೇಸಿಗೆ ಕಾಲದ ಥರ ಐತಿ. ಮಳೆ ಬರುತ್ತೆ, ಸ್ವಲ್ಪ ಹೊತ್ತಿಗೆ ಬಿಸಿಲು. ಮತ್ತು ನಾನು ವಾಷಿಂಗ್ ಮಿಷಿನ್ ತಗೊಂಡಿದ್ದೀವಿ ರೀ ನಾವು ವರಮಹಾಲಕ್ಷ್ಮಿ ಹಬ್ಬನೇ ಆಗಸ್ಟ್ 15ಗೆ. ಅದು ವಿಡಿಯೋ ಎಲ್ಲ ಬಿಡ್ಬೇಕ್ರಿ, ಇನ್ನೂ ಬಿಡೋಕ್ಕಾಗಿಲ್ಲ. ನಾನು ತಗೊಂತಿದ್ದೆಲ್ಲ, ನಂಗೆ ಆರಾಮಿಲ್ಲದಕ್ಕೆ ತಗೊಂಡಂಗಾಗಿದೆ. ದಾಲ್ ರೆಡಿಯಾಗಿದೆ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ಜೀರಾ ರೈಸ್ ನೋಡ್ರಿ. ತುಪ್ಪ ಆಗಿದ್ರೆ ಎಣ್ಣೆ ಏನಾದರೂ ಹಾಕ್ಕೊಬೋದ್ರಿ ಜೀರಾ ರೈಸ್ಗೆ. ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ರೀ. 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಕಾಯಬೇಕಿದು. ದಾಲ್ ಆಗಿದೆ. ಜೀರಿಗೆ ಆಮೇಲೆ ಹಾಕ್ತೀನಿ ರೀ, ರೋಸ್ಟ್ ಆಗಿಬಿಡುತ್ತೆ.
ಉದ್ದುದ್ದಕ್ಕೆ ನೀರುಳ್ಳಿ ಹೆಚ್ಕೊಂಡಿದ್ರೆ ಒಂದು ನೀರುಳ್ಳಿ. ಉಪ್ಪು ಹಾಕ್ತೀನಿ ಇದರಲ್ಲಿ, ಬೇಗ ಬೇಯುತ್ತೆ ಅಂದು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಜಜ್ಜಿ ಹಾಕ್ತಾ ಇದ್ದೀನಿ ರೀ, ಪೇಸ್ಟ್ ಮಾಡ್ಕೊಂಡಿಲ್ಲ. ಮಿಕ್ಸಿ ಒಳಗೆ ಹಿಂಗೆ ಜಜ್ಜಿದ್ದೀನಿ. ಸ್ವಲ್ಪ ರೋಸ್ಟ್ ಆಗ್ಬೇಕ್ರಿ. ಜೀರಿಗೆ ಹಾಕ್ತೀನಿ ರೀ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಇದು ಕೆಂಪು ಹಣ್ಣಿನ ಮೆಣಸಿನ್ಕಾಯಿ, ಹಸಿದ್ದು ಅಂದರೆ ಕೆಂಪಾಗಿದೆ, ಚೇಂಜ್ ಇಲ್ಲ ಅಂದ್ರೆ ಹಾಕ್ತಿದ್ದೀನಿ. ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಂಡಿದ್ದಾರೆ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ಅನ್ನ ನೋಡ್ರಿ ಮೆತ್ತಿ ಉದುರು ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡು ಕಲಿಸ್ತೀನಿ ರೀ. ಉಪ್ಪು ಹಾಕಿದ್ದೀನಿ, ಉಪ್ಪು ಕಡಿಮೆ ಬಿದ್ದರೆ ಹಾಕೊಂತೀನಿ ರೀ. ದಾಲ್ಗೂ ಅಷ್ಟೇ ನೋಡಿಬಿಟ್ಟು ಹಾಕೋಣ. ನೋಡ್ರಿ, ಜೀರಾ ರೈಸ್ ದಾಲ್ ರೆಡಿಯಾಗಿದೆ. ನೋಡ್ರಿ, ಜೀರಾ ರೈಸ್ ರೆಡಿಯಾಗಿದೆ. ಲಂಚ್ ಬ್ಯಾಗಿಗೆ ಅಂದು ಮಾಡ್ತೀನಿ ರೀ ನಾನು ಮಗನಿಗೆ. ಹಂಗಾಗಿ ದಾಲು ಆಗಿದೆ ನೋಡ್ರಿ. ನೋಡ್ರಿ, ದಾಲು ಒಂದು ಬಾಳೆಹಣ್ಣು. ಟೈಮ್ ಆಗ್ತಾ ಇದೆ, ಬೇಗ ಪಟ್ ಪಟ್ ಅನ್ಕೊಂಡು ಮಾಡಿ ಕಳಿಸ್ಬೇಕು ನೋಡ್ರಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ನಿಮ್ಮನೇಲೇ ಟ್ರೈ ಮಾಡಿರಿ. ನೀವು ಜೀರಾ ರೈಸ್ ರೆಸಿಪಿ ಯಾವ್ದು ಮಾಡ್ತೀರಾ ನಮ್ಮ ಕಮೆಂಟ್ ಬಾಕ್ಸ್ ತಿಳಿಸಿ. ಹೇಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.